ಇವತ್ತು ಸಂವಿಧಾನ ಸಮರ್ಪಣಾ ದಿನ. ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿಯ ಮುಳಬಾಗಿಲು ತಾಲೂಕಿನ ಅಧ್ಯಕ್ಷರು ಮತ್ತೆ ನಮ್ಮ ವಿಧಾನಸಭೆಗೆ ಸ್ಪರ್ಧೆ ಮಾಡಿದಂತ ಸಹೋದರ ಸುಂದರ್ ಅವರು ಮತ್ತೆ ನಮ್ಮ ಹಿರಿಯರಾದಂತ ವೆಂಕಟೇಶ್ ಅಣ್ಣವರು, ಇನ್ನುಳಿದಂತ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಬಾಬಾ ಸಾಹೇಬರ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ಇವತ್ತು ನಾವು ಪೂರ್ವಭಾವಿ ಸಭೆಯನ್ನ ಮಾಡಿದ್ದೀವಿ. ಇದರ ಉದ್ದೇಶ, ಸುಮಾರು ಈ ದೇಶದಲ್ಲಿ 62 ವರ್ಷಗಳ ಕಾಲ ಕಾಂಗ್ರೆಸ್ಸು ಈ ದೇಶದ ಒಳಗಡೆ ಇರ್ತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರನ್ನ ಮತ್ತೆ ಹಿಂದುಳಿದವರನ್ನ, ಅಲ್ಪಸಂಖ್ಯಾತರನ್ನ ಓಲೈಸುವಂತ ಕೇವಲ ಮತ ಬ್ಯಾಂಕ್ಗೋಸ್ಕರ ಅವರನ್ನ ಅವರ ಜೊತೆಲಿ ಇಟ್ಕೊಂಡು ಇಲ್ಲಿ ತನಕ ಅಧಿಕಾರವನ್ನ ಮಾಡ್ಕೊಂಡ್ ಬಂದ್ರು. ಯಾವುದೇ ಅವರ ಅಭಿವೃದ್ಧಿಯತ್ತ ಇಲ್ಲಿ ತನಕ ಯಾವ ಕಲ್ಯಾಣ ಕಾರ್ಯಕ್ರಮಗಳು ಅವ್ರು ಮಾಡ್ಲಿಲ್ಲ. ಆದ್ರೆ ಸ್ವಾತಂತ್ರ್ಯ ಬಂದ ನಂತರ, ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶಕ್ಕೆ ಸಂವಿಧಾನ ಕೊಡ್ಬೇಕಂತ ಹೇಳಿದ್ರೆ ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಯ್ಕೆಯಾದ ಮೇಲೆ ಅವ್ರಿಗೆ ಕೊಟ್ಟಂತ ಗಡುವು 3 ವರ್ಷ ಏನಿತ್ತು, ಆ 3 ವರ್ಷದ ಒಳಗಡೆ 2 ವರ್ಷ 11 ತಿಂಗಳು 18 ದಿವಸಗಳ ಅವಧಿಯಲ್ಲಿ ಈ ದೇಶಕ್ಕೆ ಸಂವಿಧಾನವನ್ನ ಕೊಟ್ರು. ಪ್ರಪಂಚದ 60 ದೇಶಕ್ಕೆ ಹೆಚ್ಚಿನ ದೇಶಗಳಲ್ಲಿ ಪ್ರವಾಸವನ್ನ ಮಾಡಿ ಎಲ್ಲ ಸಂವಿಧಾನಗಳನ್ನ ಅಧ್ಯಯನ ಮಾಡಿ ಅವರು ಈ ಸಂವಿಧಾನವನ್ನ ಕೊಟ್ಟಂತದ್ದು ನಮ್ಮ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರ ಅಡಿಯಲ್ಲೇ ಇವತ್ತು ನಮ್ಮ ದೇಶ ಎಲ್ಲ ರಾಜ್ಯಗಳು ಮತ್ತೆ ಈ ದೇಶ ಆಡಳಿತ ಮಾಡ್ತಾ ಇದೆ. ಎಲ್ಲರೂ ಚೆನ್ನಾಗಿರ್ಬೇಕು, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನ್ ಹೇಳ್ತಾರೋ ಆ ರೀತಿ ನಮ್ಮ ದೇಶದ ಸಂವಿಧಾನ ಇನ್ನೂ ಕೂಡ ಬಹಳ ಪವಿತ್ರವಾದ ಒಂದು ದೊಡ್ಡ ಗ್ರಂಥ ಅಂತೇಳಿ ನಾವೆಲ್ಲರೂ ಕೂಡ ಭಾವಿಸಿದ್ದೇವೆ, ಸ್ವೀಕರಿಸಿದ್ದೇವೆ. ಸಂವಿಧಾನವನ್ನು ಅಷ್ಟೇ ನಮಗೆ ನಾವೇ ಅರ್ಪಣೆ ಮಾಡ್ಕೊಂಡಿದ್ದೇವೆ ಅಂತ ಅವತ್ತೇ ಹೇಳಿದ್ದೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನರು ಕೂಡ ಸಂವಿಧಾನಕ್ಕೆ ಗೌರವವನ್ನು ಕೊಡಬೇಕು, ಸಂವಿಧಾನವೇ ನಮಗೆ ಪ್ರಾಮುಖ್ಯತೆ ಅನ್ನುವಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ನಾವೆಲ್ಲರೂ ಸೇರಿ ಎಲ್ಲ ಪ್ರದೇಶಗಳಲ್ಲಿ, ಅಂದ್ರೆ ಹಳ್ಳಿಗಳಲ್ಲಿರ್ಬೋದು, ನಗರ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕ ವಲಯಗಳಲ್ಲಿ ಸಂವಿಧಾನ ಅಂದ್ರೆ ಏನು, ಸಂವಿಧಾನ ಯಾರು ಕೊಟ್ರು, ಸಂವಿಧಾನ ಕೊಟ್ಟಂತ ಮಹಾಪುರುಷನಿಗೆ ಈ ದೇಶದಲ್ಲಿ ಅವತ್ತಿನ ಪ್ರಧಾನಮಂತ್ರಿಗಳ ಆದಿಯಾಗಿ ಅವರಿದ್ದಂತ ಅಧಿಕಾರದ ಅವಧಿಯಲ್ಲಿ ಏನೆಲ್ಲ ಕಿರುಕುಳ ಕೊಟ್ರು, ಹಿಂಸೆಯನ್ನ ಕೊಟ್ರು ಅನ್ನೋದು ಕೂಡ ನಾವು ಜೊತೆಗೆ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಅಧಿಕಾರಕ್ಕೋಸ್ಕರ ಸುಳ್ಳು ಹೇಳಿ ಈ ಜನರ ಓಟನ್ನ ತೆಗೆದುಕೊಂಡು ಅಧಿಕಾರವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಭಾರತೀಯ ಜನತಾ ಪಾರ್ಟಿ ಈ ದೇಶಕ್ಕೆ ಅಧಿಕಾರಕ್ಕೆ ಬಂದ ಮೇಲೆ 2014ರಿಂದ ಈಚೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನು ಕೊಟ್ಟು ಮಾಡಿದ್ದಾರೆ ಅಂತ ಹೇಳಿದ್ರೆ ಇವತ್ತು ಕೂಡ ದಾಖಲೆ ಸಮೇತ ನಾವು ಎಲ್ಲಾ ಕಡೆ ಚರ್ಚೆ ಮಾಡಕ್ ತಯಾರಿದ್ದೀವಿ. ಆದ್ರೆ ಅವ್ರು ಯಾವುದೂ ಕೂಡ ಮಾಡದೆ ಇವತ್ತು ನಾವೇ ಸಂವಿಧಾನ ರಕ್ಷಣೆ ಮಾಡುವಂತವ್ರು, ಸಂವಿಧಾನವನ್ನು ಉಳಿಸಂತವ್ರು ನಾವೇ, ಈ ವರ್ಗಗಳನ್ನ, ಈ ಶೋಷಿತ ಸಮುದಾಯಗಳನ್ನ ರಕ್ಷಣೆ ಮಾಡೋದು ನಾವೇ ಅಂತೇಳಿ ಸುಳ್ಳು ಹೇಳ್ಕೊಂಡು ಅಧಿಕಾರವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಸೇರಿ ಈ ಸಂವಿಧಾನವನ್ನ ಕೇವಲ ಇವತ್ತೊಂದ್ ದಿವಸಕ್ಕೆ ಅಷ್ಟೇ ಅಲ್ಲ, ನಿರಂತರವಾಗಿ ಸಂವಿಧಾನದ ಬಗ್ಗೆ ನಾವು ಚರ್ಚೆ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಕೂಡ ಎಲ್ಲ ಕಡೆ ನಾವು ತಿಳಿಸುವಂತರಾಗ್ಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ನಾವು ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಇವತ್ತು ಸಂವಿಧಾನ ಸಮರ್ಪಣೆ ದಿನಾಚರಣೆ. ಆ ದಿನಾಚರಣೆ ಮಾಡ್ಬೇಕಂದ್ರೆ ನಮ್ಮ ಪಕ್ಷದ ವತಿಯಿಂದ ಭೀಮ ಸ್ಮರಣೆ ಅನ್ನುವಂತ ಹೆಸರಿನಲ್ಲಿ ನಾವೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ವಿ. ರಾಜ್ಯದ ಉದ್ದಗಲಕ್ಕೂ ಈ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಸಾಂಕೇತಿಕವಾಗಿ ಕಾರ್ಯಕ್ರಮವನ್ನು ಮಾಡಿದೀವಿ. ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸಮಾವೇಶವನ್ನ ಮಾಡಬೇಕು. ಸಂವಿಧಾನ ರಚನಾ ಸಮರ್ಪಣಾ ದಿನದ ಜೊತೆ ಎನ್ನುವ ಸಮರ್ಪಣಾ ದಿನವನ್ನ ಭೀಮ ಸ್ಮರಣೆ ಅನ್ನುವಂತ ಕಾರ್ಯಕ್ರಮದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಇವತ್ತು ಪೂರ್ವಭಾವಿ ಸಭೆ ಮಾಡಿದ್ವಿ. ಇದರ ಜೊತೆಗೆ ಅನೇಕ ಮಹಿಳಾ ಸಮಾವೇಶ ಮಾಡಬೇಕು. ರೈತ ಮೋರ್ಚೆಯಿಂದ ರೈತರ ಪರವಾಗಿ ನಾವು ಅವ್ರಿಗೆ ಪರವಾಗಿ ನಿಂತು ಅವ್ರಿಗೆ ಆಗ್ತಕ್ಕಂತ ಅನ್ಯಾಯಗಳನ್ನ ನಾವು ಸರಿಪಡಿಸಬೇಕಂತೇಳಿ ಒಂದು ಹೋರಾಟಗಳನ್ನ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ನಾವೆಲ್ಲರೂ ಈ ಕಾರ್ಯಕ್ರಮನ ಮಾಡಿದ್ದೀವಿ. ಅದಕ್ಕಾಗಿ ಈ ಸಭೆ. ಇನ್ನೇನೋ ನೀವೇನೋ ಕೇಳೋದಿದ್ರೆ ಕೇಳಿ.
ವಿಶೇಷವಾಗಿ ಏನು ಕಾರ್ಯಕರ್ತರ ಸಭೆ ಬಿಜೆಪಿಯ ತಾಲೂಕು ಮಟ್ಟದಲ್ಲಿ ಸಭೆಗಳು ನಡೀತಾ ಇದೆ. ಸ್ವಲ್ಪ ಕಾರ್ಯಕರ್ತರು ಕುಂಠಿತವಾಗಿದ್ದಾರೆ. ಮೈತ್ರಿ ಮೈತ್ರಿ ಅನ್ಕೊಂಡು ನೀವು ಕಾರ್ಯಕರ್ತರನ್ನ ಯಾವುದೇ ಜೆಡಿಎಸ್ ನ ಕಾರ್ಯಕ್ರಮಗಳಾಗ್ಲಿ ಮೈತ್ರಿ ಇದೆಯಾ ಇಲ್ವಾ, ಸ್ಥಳೀಯ ಮಟ್ಟದಲ್ಲಿ ಅದು ಯಾಕಂದ್ರೆ ಮುಂದಿನ ಚುನಾವಣೆಗಳಲ್ಲಿ ಇರುತ್ತಾ ಇಲ್ವಾ ಅನ್ನೋದು ಕಾರ್ಯಕರ್ತರು ಗೊಂದಲದಲ್ಲಿದ್ದಾರೆ.
ಇಲ್ಲ ಇಲ್ಲ ನೋಡಿ, ಈ ಮೈತ್ರಿ ಅಂದ್ರೆ NDA. NDAಗೆ ದೇಶದೊಳಗಡೆ ಯಾವ್ಯಾವ ಪಕ್ಷಗಳು ಒಕ್ಕೂಟವನ್ನು ಮಾಡ್ಕೊಂಡಿದೆ, ಇದೆಲ್ಲನೂ ಕೂಡ ನಮ್ಮ ಪಕ್ಷದ ಹಿರಿಯರು ತೀರ್ಮಾನ ಮಾಡಂತದ್ದು. ಅವ್ರೇನ್ ತೀರ್ಮಾನ ಮಾಡ್ತಾರೋ ಅದು ಸ್ಥಳೀಯ ಬೂತ್ ಲೆವೆಲ್ಗೂ ಕೂಡ ಅದು ಜಾರಿ ಮಾಡ್ಬೇಕಾಗಿರೋದು ನಮ್ಮ ಕರ್ತವ್ಯ. ಹಾಗಂತೇಳಿ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಆಗ್ಬಾರ್ದು, ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರಿಗೆ, ಅಧ್ಯಕ್ಷರುಗಳಿಗೆ, ಪದಾಧಿಕಾರಿಗಳಿಗೆ ಶಕ್ತಿ ಇಲ್ಲ, ಅವ್ರು ಕುಗ್ಗೋಗಿದ್ದಾರೆ ಅನ್ನುವಂಥದ್ದು ಏನಿಲ್ಲ. ಅವ್ರಿಗೆ ನಮ್ಮ ಪಕ್ಷದಲ್ಲಿ ಏನ್ ಜವಾಬ್ದಾರಿ ಕೊಟ್ಟಿದಾರೋ ಅದು ಮುಳಬಾಗಲ್ ತಾಲೂಕು ಇರ್ಬೋದು, ಬೇರೆ ಯಾವುದೇ ತಾಲೂಕು ಇರ್ಬೋದು, ಅಲ್ಲಿ ಎಷ್ಟು ಜವಾಬ್ದಾರಿ ಇದೆ ಅಷ್ಟೇ ಜವಾಬ್ದಾರಿ ಇದೆ. ನಮ್ಮ ಕಾರ್ಯಕರ್ತರು ಯಾವತ್ತೂ ಎದೆಗುಂದೋದ್ ಬೇಡ. ನಮ್ಮ ಪಕ್ಷವನ್ನ ಕಟ್ಟುವಂತದ್ದಕ್ಕೆ ಇದು ಬಹಳ ದೊಡ್ಡ ರಾಷ್ಟ್ರೀಯ ಪಕ್ಷ ನಮ್ದು. ನಾವು ಆ ಮೈತ್ರಿ ಅನ್ನೋ ಮಾತುಗೋಸ್ಕರ ನಾವು ಹಿನ್ನಡೆ ಆಗೋದು ಏನು ಬೇಕಾಗಿಲ್ಲ. ಇನ್ನು ನಾಯಕರುಗಳು ಏನ್ ತೀರ್ಮಾನ ಮಾಡ್ತಾರೆ ನೋಡೋಣ, ಇನ್ನ ಅವರು ಏನ್ ತೀರ್ಮಾನ ಅದರಂತೆ ನಾವು ಹೋಗ್ಬೇಕಾಗಿದೆ. ಪಕ್ಷವನ್ನ ಗಟ್ಟಿಗೊಳಿಸ್ಬೇಕಾದ್ರೆ ನಮ್ ಕರ್ತವ್ಯ. ಯಾರು ಕೂಡ ಭಯ ಪಡುವಂತ ಅಗತ್ಯ ಇಲ್ಲ. ಇಲ್ಲಿ ನಮ್ಗೆ ಅಧಿಕಾರನೇ ಸಿಕ್ಕಲ್ಲ, ನಮ್ಗೇನು ನಾವ್ ಹಿಂಗೆ ದುಡಿತಾನೆ ಇರ್ಬೇಕಲ್ಲ, ನಾವು ಪಕ್ಷ ಕಟ್ಟೋದು ಹೇಗೆ, ನಮ್ಗೆ ಯಾರು ಗೌರವನ ಕೊಡ್ಬೇಕು, ಕೊಡ್ತಾ ಇಲ್ವಲ್ಲ ಅನ್ನುವಂತ ಕೊರಗು ಏನು ಬೇಕಾಗಿಲ್ಲ. ಪಕ್ಷ ನಮ್ಮ ಪಕ್ಷದ ಕಾರ್ಯಕರ್ತರ ಜೊತೆಯಲ್ಲಿದೆ, ಪದಾಧಿಕಾರಿಗಳ ಜೊತೆ ಇದೆ. ಅವ್ರಿಗೆಲ್ಲರೂ ಕೂಡ ಧೈರ್ಯ ತುಂಬಿ ಅವ್ರ ಜೊತೆಲಿ ಇರ್ತಕ್ಕಂಥ ಜವಾಬ್ದಾರಿ ನಮ್ದು ಇದೆ. ಆ ಹಿನ್ನೆಲೆ ನಾವು ಕೂಡ ಕೆಲಸ ಮಾಡ್ತೇವೆ.
ಪಕ್ಷದ ಕಾರ್ಯಕರ್ತರಲ್ಲಿ ಏನಾದ್ರೂ ಒಂದು ಸಮಾಜದಲ್ಲಿ ಆಗ್ಬೋದು, ಅವರ ವೈಯಕ್ತಿಕ ಆಗ್ಬೋದು, ಮತ್ತೆ ಯಾವುದೋ ಒಂದು ಸರ್ಕಾರದ ಮಟ್ಟದಲ್ಲಿ ಆಗ್ಬೋದು, ಏನೋ ಒಂದು ಪ್ರಾಬ್ಲಮ್ ಆದ್ರೆ ಯಾವ ನಾಯಕರಿದ್ದಾರೆ ಇಲ್ಲಿ ಅಂತ ಒಂದು ಗೊಂದಲ ಇದೆ ಸರ್ ಕಾರ್ಯಕರ್ತರಿಗೆ.
ಇಲ್ಲ, ನಾಯಕರ
ಅದನ್ನ ಯಾವ ತರ ನೀವು ಸರಿಪಡಿಸ್ತೀರಿ? ಯಾಕಂದ್ರೆ ನಾಯಕರಾದವನು ಇಲ್ಲಿ ಬೆಳೆಯುವಾಗ ಆ ಕಾರ್ಯಕರ್ತನಿಗೆ ನಾನು ಇದ್ದೀನಿ ಅನ್ನೋ ಒಬ್ಬ ನಾಯಕ ಬೇಕಾಗಿದೆ, ಅಂತವರು ಇಲ್ಲಿ ಇಲ್ಲದಂತಾಗಿದೆ ಅಂತ.
ಈಗ ನಮ್ಮ ಮುಖಂಡರುಗಳು, ಮಂಡಲ ಅಧ್ಯಕ್ಷರುಗಳು, ನಮ್ಮ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂತ ಸುಂದರ್ ಅವರು, ಇವರೆಲ್ಲರೂ ಹೇಳಿದ್ದಾರೆ ಈ ಮಾತನ್ನ. ಆದ್ರೆ ನಾವು ಇದನ್ನ ಸಾರ್ವಜನಿಕವಾಗಿ ಮಾತಾಡೋದು ಅಷ್ಟೇನ್ ಸೂಕ್ತ ಅಲ್ಲ ಅಂತ ನನ್ಗನ್ಸ್ತದೆ. ನಮ್ಮ ಪಕ್ಷದ ವೇದಿಕೆ ಇದನ್ನ ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಹುಡ್ಕುವಂತ ಪ್ರಯತ್ನ ಮಾಡ್ತೀವಿ.
ಸರ್, ಮುಂದೆ
ಚುನಾವಣೆಗಳಲ್ಲಿ ಮೈತ್ರಿ ಇದೆಯೋ ಇಲ್ಲವೋ ಅನ್ನುವಂಥದ್ದನ್ನ ಪಕ್ಷ ತೀರ್ಮಾನ ಮಾಡುತ್ತೆ. ರಾಜ್ಯದ ಅಧ್ಯಕ್ಷರಿದ್ದಾರೆ, ಮುಖಂಡರುಗಳಿದ್ದಾರೆ, ಅವರೆಲ್ಲರೂ ತಿಳಿಸಿದ ಮೇಲೆ ನಾವು ಆ ತೀರ್ಮಾನಕ್ಕೆ ಬರ್ಬೇಕು. ಈಗಲೇ ಯಾಕೆ ನಾವು ಹತಾಶರಾಗಬೇಕು? ಎಲ್ಲಿ ಘೋಷಣೆ ಆಗಿದೆ, ಯಾಕೆ ನಾವಾಗ ನಾವು ಅನ್ಕೋಬೇಕು?
ಅಲ್ಲ, ಮೈತ್ರಿ ಮೈತ್ರಿ ಅಂತಾರೆ ಮುಳಬಾಗ್ಲಲ್ಲಿ, ಮೈತ್ರಿನೇ ಬಿಟ್ಟು ಸೈಡ್ ಲೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇನ್ನೊಂದು ಪಕ್ಷ.
ಇಲ್ಲ, ಆ ರೀತಿ ಹೋಗೋದಕ್ಕೆ ಮೈತ್ರಿಯಲ್ಲಿ ಆಗಿರ್ತಕ್ಕಂಥ ಯಾರ್ಯಾರ ಪಕ್ಷಗಳಿದೆ ಅವ್ರು ಯಾರು ಕೂಡ ಹಿರಿಯರು ಆ ರೀತಿ ಮಾಡೋದಿಲ್ಲ, ಅವರು ಕೂಡ ಆ ತೀರ್ಮಾನಗಳನ್ನು ಕೊಡೋದಿಲ್ಲ. ನಮ್ಮ ಪಕ್ಷದ ಕಾರ್ಯಕರ್ತರು ಧೈರ್ಯವಾಗಿ ಕೆಲಸ ಮಾಡ್ಬೇಕು ಅಂತೇಳಿ ನಾನು ಇಷ್ಟು ಮಾತ್ರ ಹೇಳ್ತೀನಿ.
ಮುಂದೆ ಹೇಗಿರ್ಬೋದು ಸರ್ ಪಕ್ಷದ ಸಂಘಟನೆ ಹೇಗಿರ್ಬೋದು ಮುಂದೆ ತಾಲೂಕು ಮಟ್ಟದಲ್ಲಿ?
ಅಲ್ಲ, ನನಗೆ ಹೇಗಿರ್ಬೇಕಂದ್ರೆ ನಾಳೆ ಯಾವುದೇ ಸಂದರ್ಭದಲ್ಲಿ ಚುನಾವಣೆ ಬಂದ್ರೆ ಗೆಲ್ಲಿಸ್ತೀವಿ ಅನ್ನುವಂಥ ಶಕ್ತಿಯುತವಾಗಿ ಇರ್ಬೇಕು ಅಂತ ನನ್ನ ಬಯಕೆ, ನಮ್ಮೆಲ್ಲರ ಬಯಕೆ ಆಗಿರ್ಬೇಕು.
ಈಗ ವಿಶೇಷವಾಗಿ BL 1 BL 2 ಅಂತ ಒಂದು ಮಾಡ್ತಿದ್ದೀರಾ, ಅದರಿಂದ ಏನು ಆ ತಾಲೂಕಲ್ಲಿ ಯಾವ ತರ ಇರುತ್ತೆ?
ಇಲ್ಲ, BLA 1 ಅಂತ ಹೇಳಿದ್ರೆ ಈ ತಾಲೂಕಲ್ಲ ಒಬ್ರು BLA 1 ಅಂತ ಅದನ್ನ ಆಯ್ಕೆ ಮಾಡೋದು ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ವಿಶ್ವನಾಥ್ ರೆಡ್ಡಿ ಅವ್ರನ್ನ ಆಯ್ಕೆ ಮಾಡಿದ್ರೆ ಈಗಾಗಲೇ. BLA 2 ಅಂದ್ರೆ ಪ್ರತಿ ಬೂತ್ ಅಲ್ಲೂ ಕೂಡ ಆ ಮಟ್ಟದಲ್ಲಿ BLA 2 ಗಳನ್ನ ಆಯ್ಕೆ ಮಾಡ್ತಾರೆ. ಅವ್ರ ಜವಾಬ್ದಾರಿ ಆ ಬೂತ್ ಮಟ್ಟದಲ್ಲಿ ಏನೇನು ಆ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ, ಮತದಾರ ಪಟ್ಟಿಗೆ ಸಂಬಂಧಪಟ್ಟ ಹಾಗೆ ಸೇರ್ಸಂತದ್ದು, ತೆಗ್ಸಂತದ್ದು, ಇನ್ನೇನಾದ್ರೂ ನ್ಯೂನತೆಗಳು ಬಂದ್ರೆ ಅದೆಲ್ಲ ಸರಿ ಮಾಡ್ತಕ್ಕಂಥ ಜವಾಬ್ದಾರಿ ಅವ್ರ ಮೇಲಿದೆ. ಅದಕ್ಕಾಗಿ ನಮ್ಮ ಪಕ್ಷದ ಸೂಚನೆ ಇದೆ, ಅದಕ್ಕೊಂದು ಕಾರ್ಯಾಗಾರ ಆಗ್ಬೇಕು, ಆ ವಿಷಯಗಳೆಲ್ಲ ತಿಳ್ಕೊಬೇಕು. ತಿಳ್ಕೊಂಡ ನಂತರ ಅಧಿಕಾರಿಗಳ ಹತ್ರ ಹೇಗ್ ಸಂಪರ್ಕ ಮಾಡಿ ಅದನ್ನ ಬಗೆಹರಿಸ್ಬೇಕು ಅಂತ ಹೇಳಿ ಹೇಳ್ಕೊಡೋದೇ ಅದೊಂದು ಕಾರ್ಯಾಗಾರ. ಅದು 29ನೇ ತಾರೀಕು ಇಲ್ಲೇ ನಡೀತದೆ. ಧನ್ಯವಾದ.